ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಸಂಸತ್ತಿನಲ್ಲಿ ಪ್ರತಿಧ್ವನಿಸಿದ ಡಿಕೆ ಸುರೇಶ್ ಹೇಳಿಕೆ, ಕ್ಷಮೆ ಕೋರಲು ಕಾಂಗ್ರೆಸ್ ಸಂಸದನಿಗೆ ಬಿಜೆಪಿ ಆಗ್ರಹ. ದೇಶ ಒಡೆಯುವ ಮಾತು ಸಹಿಸಲು ಸಾಧ್ಯವಿಲ್ಲ ಎಂದ ಮಲ್ಲಿಕಾರ್ಜುನ್ ಖರ್ಗೆ. ಕೇಂದ್ರದ ಮಲತಾಯಿ ಧೋರಣೆಯಿಂದ ರಾಜ್ಯಕ್ಕೆ ಅರವತ್ತೆರಡು ಸಾವಿರ ಕೋಟಿ ನಷ್ಟ. ಫೆಬ್ರವರಿ ಏಳರಂದು ದೆಹಲಿಯಲ್ಲಿ ಪ್ರತಿಭಟನೆ, ಬೆಂಗಳೂರಲ್ಲಿ ಡಿಸಿಎಂ ಹೇಳಿಕೆ. ರಾಜ್ಯದ ಅನುದಾನಕ್ಕೆ ತಡೆ, ಸಾಲದ ಮಿತಿಗೆ ಕೊಕ್ಕೆ ಆರೋಪ. ಕೇಂದ್ರ ಸರ್ಕಾರದ ವಿರುದ್ಧ ನಿರ್ಣಯ ಅಂಗೀಕರಿಸಿದ ಕೇರಳ, ಒಕ್ಕೂಟದ ವ್ಯವಸ್ಥೆ ಹಾಳು ಮಾಡುವ ನಡೆ ಸರಿಯಲ್ಲ ಎಂದು ಪ್ರತಿಪಾದನೆ. ಜ್ಞಾನವಾಪಿ ಮಸೀದಿಯಲ್ಲಿ ಹಿಂದೂಗಳ ಪೂಜೆಗೆ ತಡೆಯಿಲ್ಲ, ಇಡೀ ಪ್ರದೇಶ ಸಂರಕ್ಷಣೆಗೆ ಅಲಹಾಬಾದ್ ಹೈಕೋರ್ಟ್ ಸೂಚನೆ. ಮುಸ್ಲಿಮರ ಅರ್ಜಿ ವಿಚಾರಣೆ ಫೆಬ್ರವರಿ ಆರಕ್ಕೆ ಮುಂದೂಡಿಕೆ. ಜಾರ್ಖಂಡ್ ಮಾಜಿ ಸಿಎಂ ಹೇಮಂತ್ ಸೊರೆನ್ ಐದು ದಿನ ಇಡಿ ವಶಕ್ಕೆ. ನೂತನ ಸಿಎಂ ಆಗಿ ಚಂಪೈ ಸೊರೆನ್ ಅಧಿಕಾರ ಸ್ವೀಕಾರ. ಹೈದರಾಬಾದ್ಗೆ ಬಂದಿಳಿದ ನಲವತ್ಮೂರು ಶಾಸಕರು. ರಾಜಕೀಯಕ್ಕೆ ತಮಿಳು ನಟ ದಳಪತಿ ವಿಜಯ್ ಎಂಟ್ರಿ. ತಮಿಳಗ ವೆಟ್ರಿ ಕಳಗಂ ಹೊಸ ಪಕ್ಷ ಘೋಷಣೆ. ಎರಡ್ ಸಾವಿರ ಇಪ್ಪತ್ತಾರರ ವಿಧಾನಸಭೆ ಚುನಾವಣೆಯಲ್ಲಿ ಕಣಕ್ಕಿಳಿಯಲು ನಿರ್ಧಾರ. ಬಿಜೆಪಿ ನಾಯಕ ವಿ ಸೋಮಣ್ಣ ಫುಲ್ ಆಕ್ಟಿವ್. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಮಿಂಚಿನ ಸಂಚಾರ. ಚುನಾವಣೆಗೆ ಸ್ಪರ್ಧಿಸುವ ಇಚ್ಛೆಗೆ ಅಭ್ಯಂತರವಿಲ್ಲ ಎಂದ ವಿಜಯೇಂದ್ರ. ಐದು ಗ್ಯಾರಂಟಿ ಯೋಜನೆಗಳು ಸ್ಥಗಿತ ಕುರಿತು ಹೇಳಿಕೆ. ಕಾಂಗ್ರೆಸ್ ಶಾಸಕ ಬಾಲಕೃಷ್ಣ ವಿರುದ್ಧ ಚುನಾವಣಾ ಆಯೋಗಕ್ಕೆ ಜೆಡಿಎಸ್ ದೂರು. ಶಾಸಕತ್ವ ರದ್ದುಗೊಳಿಸಲು ನಿಖಿಲ್ ಕುಮಾರಸ್ವಾಮಿ ನಿಯೋಗ ಒತ್ತಾಯ. ಮೂವತ್ತೆರಡನೇ ವಯಸ್ಸಿನಲ್ಲೇ ರೂಪದರ್ಶಿ ಪೂನಂ ಪಾಂಡೆ ಹಠಾತ್ ನಿಧನ. ಗರ್ಭಕಂಠದ ಕ್ಯಾನ್ಸರ್ಗೆ ನಟಿ ಬಲಿ. ಅಭಿಮಾನಿಗಳಿಗೆ ತೀವ್ರ ಆಘಾತ. ಭಾರತ ಇಂಗ್ಲೆಂಡ್ ಎರಡನೇ ಟೆಸ್ಟ್, ಯಶಸ್ವಿ ಜೈಸ್ವಾಲ್ ಭರ್ಜರಿ ಶತಕ. ಮೊದಲ ದಿನದಾಟದ ಅಂತ್ಯಕ್ಕೆ ಆರು ವಿಕೆಟ್ ನಷ್ಟಕ್ಕೆ ಮುನ್ನೂರ ಮೂವತ್ತಾರು ರನ್ ಪೇರಿಸಿದ ಟೀಂ ಇಂಡಿಯಾ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.